AI is compulsory, ಅವಶ್ಯಕತೆ ಮತ್ತು ಡಿಮಾಂಡು ಕೂಡ. ಅವ್ರು ಕ್ರಿಟಿಸೈಸ್ ಮಾಡೋದು ಒಂದು ರೋಗ ಕೆಲವರಿಗೆ. ವಿತ್ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಇರ್ತದೆ. ಕಂಪ್ಯೂಟರ್ ಕ್ಲಾಸಸ್ನ ಒಂದನೇ ಕ್ಲಾಸಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ.
ದೀಪಾವಳಿ ಹಬ್ಬಕ್ಕೆ ಶಿಕ್ಷಣ ಇಲಾಖೆ ಒಂದು ಬಂಪರ್ ಗಿಫ್ಟನ್ನು ಮಾಡಿದೆ. ಸುಮಾರು 3,000 ಕೋಟಿ ವೆಚ್ಚದಲ್ಲಿ 800 ಪಬ್ಲಿಕ್ ಶಾಲೆಗಳನ್ನು ತೆರೆಯುವ ನಿರ್ಧಾರವನ್ನು ಮಾಡಿದೆ. ಈ ಕುರಿತು ಶಿಕ್ಷಣ ಸಚಿವರಾಗಿರುವಂಥ ಮಧು ಬಂಗಾರಪ್ಪನವರು ಏನು ಹೇಳ್ತಾ ಇದ್ದಾರೆ ಕೇಳೋಣ. ಸರ್ ನಮಸ್ಕಾರ. ಪಬ್ಲಿಕ್ ಶಾಲೆಗಳ ಬಗ್ಗೆ 3,000 ಕೋಟಿ ವೆಚ್ಚದಲ್ಲಿ ಒಂದು 800 ಶಾಲೆಗಳನ್ನು ಆರಂಭ ಮಾಡ್ತಾ ಇದ್ದೀರಾ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಭಾಳ ಸಂತೋಷ. ಅವಶ್ಯಕತೆ ಇರ್ತಕ್ಕಂಥ ಒಂದು ತೀರ್ಮಾನವನ್ನು ನಮ್ಮ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಶಿಕ್ಷಣಕ್ಕೆ ಒತ್ತನ್ನು ಕೊಡೋದು. ನ್ಯೂನತೆಗಳು ತುಂಬ ಇದ್ದಾವೆ. ಅದನ್ನು ಒಂದು ವ್ಯವಸ್ಥೆ ತರಬೇಕಂದ್ರೆ ಒಂದು ಸ್ಟ್ಯಾಂಡರ್ಡ್ ಆಗಿ ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡಬೇಕಾಗತ್ತೆ. ಅದರಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಭಾಳ ಅವಶ್ಯಕತೆ ಮತ್ತು ಡಿಮಾಂಡು ಕೂಡ ಪೇರೆಂಟ್ಸ್ ಕಡೆಯಿಂದ. ಅದಕ್ಕೆ ನಾವು ಅದನ್ನು ತೀರ್ಮಾನ ಮಾಡಿ 500 ಘೋಷಣೆ ಅಂತ ಮಾಡಿದ್ವಿ. ಆದರೆ ನಾವು ಬೇರೆ ಬೇರೆ ಫಂಡ್ಸ್ನು ಎಲ್ಲ ಅಕಮ್ಯುಲೇಟ್ ಮಾಡಿ ಸುಮಾರು 800 ಶಾಲೆಗಳನ್ನು ಮಾಡಬೇಕು. ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚು ಕಮ್ಮಿ ನನ್ನ ಪ್ರಕಾರ ಒಂದೊಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ, ಇಲ್ಲಾಂದರೆ ಅಟ್ಲೀಸ್ಟ್ 2 ಗ್ರಾಮ ಪಂಚಾಯತಿಗೆ ಒಂದು ಮಾಡಿದರೆ ಆವಾಗ ಮಕ್ಕಳಿಗೆ ವಿತ್ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಇರ್ತದೆ, ಬೈಲಿಂಗ್ವಲ್ ಇರ್ತದೆ, ಮತ್ತು ಅಲ್ಲಿ LKGಯಿಂದ 12ನೇ ಕ್ಲಾಸ್ವರೆಗೂ 14 ವರ್ಷ ಒಂದೇ ಕಡೆಗೆ. ಕಂಪ್ಯೂಟರ್ ಕ್ಲಾಸಸ್ನ ಒಂದನೇ ಕ್ಲಾಸಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತು ಸ್ಕಿಲ್ ಬಗ್ಗೆನೂ ಕೂಡ 6ನೇ ಕ್ಲಾಸು. ಇದೆಲ್ಲ ಅವಶ್ಯಕತೆ, ಇವತ್ತಿನ ಎಜುಕೇಷನಿಗೆ ಅವಶ್ಯಕತೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ಎಲ್ಲ ಥರದ ಮಕ್ಕಳಿಗೆ ಒಂದು ಸೂರಲ್ಲಿ ಕೊಡ್ತಕ್ಕಂಥ ನಮ್ಮ ಕನಸೇನಿದೆ ಅದು ಆಗ್ತದೆ ಅಂತ ಹೇಳಿ ವಿಶ್ವಾಸ ಇದೆ. ಮತ್ತು ಹಿಂದೆ ಬರೀ 300 ಚಿಲ್ಲರೆ ಇತ್ತು, ಅದರಲ್ಲೂ ಕೆಲವು ಚೆನ್ನಾಗಿ ನಡೀತಾ ಇರಲಿಲ್ಲ. ಆದರೆ ಈಗ ಅದ್ರ ಜೊತೆಗೆ 800 ಮತ್ತು ಎಲ್ಲದೂ ಕೂಡ ಸ್ಟ್ಯಾಂಡರ್ಡ್ ಆಗಿ ನಡೀತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾಯಿದ್ದೀವಿ.
ಸರ್, ಅದರ ಜೊತೆಯಲ್ಲಿ ಎ ಕೂಡ, ಎ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬ ಅವಶ್ಯಕ ಇರೋದು, ಅದನ್ನು ಕೂಡ ಕಲಿಸುವಂಥ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ ಸರ್ ಸರ್ಕಾರ. ಅದಕ್ಕೆ
ಅದೇ ನಾ ಹೇಳಿದಲ್ಲ, ಒಂದನೇ ಕ್ಲಾಸಿಂದನೇ ಮಕ್ಕಳಿಗೆ ಕೊಡಬೇಕು. ಯಾಕೆಂದರೆ ಪ್ರತಿಭೆ ಆ ಹಂತದಲ್ಲಿ ಕೊಟ್ಟರೆ ಅದು ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಅವ್ರಿಗೂ ಕೂಡ ಸಾಧನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸಿಗುತ್ತೆ. AIನ ಅವರಿಗೆ ಕಲಿಕೆಗೆ ಒಳಗೆ ಬರುತ್ತೆ ಅಂದರೆ ಮುಂದೆ ಅದು ವ್ಯವಸ್ಥೆನೇ ಕೊಡಲಿಲ್ಲ ಅಂದರೆ ಅದ್ರಲ್ಲಿ ಅವ್ರು ಮುಂದೆ ಬರೋದೇ ಇಲ್ಲ. ಅದಕ್ಕೆ ಇವತ್ತಿನ ಒಂದು ತಾಂತ್ರಿಕ ಒಂದು ವ್ಯವಸ್ಥೆಯಲ್ಲಿ AI is compulsory. So ಅದನ್ನು ಕೂಡ ಮಾಡೋದಕ್ಕೆ ಈ ಶಾಲೆಗಳಲ್ಲಿ ಕನ್ಫರ್ಮ್ ಮಾಡಿದ್ದೀವಿ. ಬಟ್ ಭಾಳ ಖುಷಿ ಆಗುತ್ತೆ. ಒಂದು ತಂದೆ ತಾಯಿಯವರಿಗೆ ಯಾವುದೇ ಥರದ ಹೊರೆ ಇರದೇ ಇರತಕ್ಕಂಥ ರೀತಿಯಲ್ಲಿ ಶಿಕ್ಷಣವನ್ನು ಉಚಿತವಾಗಿ ಕೊಡ್ತಕ್ಕಂಥ ಆಸೆ ಏನಿದೆ ಅದು ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಅದು ಒಳ್ಳೆ ಊಟ ವ್ಯವಸ್ಥೆ, ಬಸ್ಸು ಎಲ್ಲ ಕೊಟ್ಟು ಮಾಡ್ತೀವಿ.
ಸರ್, ಅದ್ರ ಜೊತೆಯಲ್ಲಿ ಮತ್ತೊಂದು ಎಲ್ಲ ಮಕ್ಕಳಿಗೆ ಸಿಹಿ ಸುದ್ದಿ ಅಂದರೆ 35 ಪಾಸಿಂಗ್ ಮಾರ್ಕ್ಸ್ ಇತ್ತು, ಅಗ್ರಿಗೇಟ್ ಇತ್ತು, ಅದನ್ನೀಗ 33%ಗೆ ಇಳಿಸಿದ್ದೀರಾ. ಆದರೆ ಕೆಲವೊಂದಿಷ್ಟು ಕಡೆ ಕ್ರಿಟಿಸೈಸ್ ಇತ್ತು, ಹೇಳ್ತಾ ಇದ್ರು, ಆದರೆ ಅದ್ಯಾವುದು ಕೂಡ ಈಗ ಆಗಿಲ್ಲ. ಸಾಕಷ್ಟು ಜನ ಇದಕ್ಕೆ ಬೆಂಬಲ ಕೂಡ ವ್ಯಕ್ತಪಡಿಸಿದ್ದಾರೆ 33%ಗೆ. ಇದಕ್ಕೇನು ಹೇಳ್ತೀರಾ ಸರ್?
ಇಲ್ಲ, ಕ್ರಿಟಿಸೈಸ್ ಮಾಡೋರಿಗೆ ಕೆಲವ್ರಿಗೆ ತಲೆ ಇರಲ್ಲ. ಅವ್ರಿಗೆ ಕ್ರಿಟಿಸೈಸ್ ಮಾಡೋದು ಒಂದು ರೋಗ ಕೆಲವರಿಗೆ. ಆದರೆ ಅರ್ಥ ಯಾರು ಅಂದರೆ ವ್ಯವಸ್ಥೆಯಲ್ಲಿ ನಾವು ಸಿಸ್ಟಮನ್ನು ತರಬೇಕಾದ್ರೆ ಒಳ್ಳೆ ವ್ಯವಸ್ಥೆಯಲ್ಲಿ ತಂದಾಗ ಈ ವ್ಯವಸ್ಥೆಗೆ ಏನು ಮಾಡಿದ್ವಿ ನಾವು, ಪಬ್ಲಿಕ್ ಡೊಮೈನಿಗೆ ಹಾಕಿದ್ವಿ. ಪಬ್ಲಿಕ್ಗೆ ವಿಶ್ವಾಸ ತಗೊಳ್ಬೇಕಾಗುತ್ತೆ, ಏನಿದೆ ಅವ್ರ ಮನಸ್ಥಿತಿಯಲ್ಲಿ ಅಂಥೇಳಿ. ಅವಾಗ ಹಾಕಿದಾಗ 33% ಪರವಾಗಿ 708 ಅವ್ರ ಪರವಾಗಿದ್ವು, ಬರೀ 8 ಮಾತ್ರ 35 ಪರವಾಗಿದ್ವು. ಅಲ್ಲಿಗೆ ಗೊತ್ತಾಯಿತು ಆ ರೀತಿಯಲ್ಲಿ. ಸೊ ಕ್ರಿಟಿಸಿಸಮಿಗೆ ನಾವು ಯಾವತ್ತೂ ಕೂಡ ಇಲಾಖೆನ ರನ್ ಮಾಡಲ್ಲ, ಮಕ್ಕಳ ಭವಿಷ್ಯಕ್ಕೆ ರನ್ ಮಾಡಬೇಕಾಗ್ತದೆ. ಇದು ಮಾಡಿದಾಗ opportunity for these childrens in ಕೆಲಸ ಕೊಡೋದಕ್ಕೆ, ಕೆಲಸ ತಗೊಳ್ಳೋದಕ್ಕೆ ಅಪರ್ಚುನಿಟಿ ಜಾಸ್ತಿ ಆಯಿತು. ಅದು ಬೇರೆ ರಾಜ್ಯದಲ್ಲೆಲ್ಲ 33 ಮಾಡಿದರು. ಈಗ ನಮ್ಮ ಮಕ್ಕಳು ಕೂಡ ಸಮಾನತೆಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ಆಗ್ತದೆ.
Thank you so much. So ಮಕ್ಕಳ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಈ ಒಂದು ಸರ್ಕಾರದ ನಿಲುವೇನಿದೆ 100% ನಿಜವಾಗ್ಲೂ ಸಹ ಎಫೆಕ್ಟಿವ್ ಆಗಿ ರೂಲ್ ಮಾಡುತ್ತೆ ಅನ್ನೋ ಮಾತನ್ನು ಶಿಕ್ಷಣ ಸಚಿವರು ಹೇಳಿದ್ದಾರೆ. ನಾನು ಚೈತ್ರಾ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.